ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ವೈಕುಂಠ ಚತುರ್ದಶಿ ಯಾವಾಗ ಮತ್ತು ಶುಭ ಮುಹೂರ್ತ ಯಾವುದು, ಪೂಜಾ ವಿಧಾನ ಏನು, ಮಂತ್ರ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ ವೈಕುಂಠ ಚತುರ್ದಶಿಯ ಮಹತ್ವ ಏನು ಅನ್ನೋದನ್ನು ಕೂಡ ನೋಡೋಣಂತೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿಯಂದು ಏನಪ್ಪ ಅಂದ್ರೆ ವೈಕುಂಠ ಚತುರ್ದಶಿ ಅಂತ ಆಚರಣೆಯನ್ನು ಮಾಡಲಾಗುತ್ತೆ. ಈ ದಿನ ಮಾಡುವಂಥ ಪೂಜೆ ಪುನಸ್ಕಾರ ನೋಡ್ರಿ, ನಮಗೆ ವೈಕುಂಠ ಧಾಮದಲ್ಲಿ ಸ್ಥಾನವನ್ನು ನೀಡುತ್ತೆ ಅಂತ ನಂಬ್ತಾರೆ ಮತ್ತು ಅದರ ಜೊತೆಗೆ ಮೋಕ್ಷವನ್ನು ನೀಡುತ್ತೆ ಅಂತ ಕೂಡ ನಂಬಿಕೆ ನೋಡ್ರಿ. ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ವೈಕುಂಠ ಚತುರ್ದಶಿ ಪೂಜೆಗೆ ಶುಭ ಮುಹೂರ್ತ ಯಾವುದು ಮತ್ತು ಒಂದೇ ದಿನ ಹರಿಹರನನ್ನು ಪೂಜೆ ಮಾಡೋದು ಯಾವ ಥರ ಅನ್ನೋದನ್ನು ನೋಡೋಣಂತೆ. ಮತ್ತು ಮಂತ್ರಗಳು ಯಾವುವು ಅನ್ನೋದನ್ನು ನೋಡೋಣ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿ ದಿವಸ ನೋಡ್ರಿ ವೈಕುಂಠ ಚತುರ್ದಶಿ ಆಚರಣೆಯನ್ನು ಮಾಡ್ತೀವಿ. ಇದೇನಪ್ಪ ಅಂದ್ರೆ ತುಳಸಿ ಪೂಜೆ ಎರಡನೇ ದಿನದಂದು ಬರುತ್ತೆ. ಸಾಮಾನ್ಯವಾಗಿ ಚತುರ್ದಶಿ ವ್ರತವನ್ನು ಹೆಚ್ಚಿನವರು ಏನಂತಂದ್ರೆ ಅನುಸರಣೆಯನ್ನು ಮಾಡೋದಿಲ್ಲ. ಆದರೂ ಕೂಡ ಕೆಲವರು ಈ ಒಂದು ವೈಕುಂಠ ಚತುರ್ದಶಿಯನ್ನು ಆಚರಣೆ ಮಾಡ್ತಾರೆ. ಈ ವೈಕುಂಠ ಚತುರ್ದಶಿ ನೋಡ್ರಿ ಏಕಾದಶಿಯಷ್ಟೇ ಇದಕ್ಕೂ ಮಹತ್ವ ಐತಿ ಅಂತಲೇ ಹೇಳ್ಬೋದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನ ಹರಿ ಮತ್ತು ಹರ ಅಂದರೆ ವಿಷ್ಣು ಮತ್ತು ಶಿವನ ಆರಾಧನೆಗೆ ಮೀಸಲಾಗಿರುವಂತಹ ದಿನ ಅಂತಲೇ ಹೇಳ್ಬೋದು ನೋಡ್ರಿ. ಈ ದಿನ ಹರಿಹರರ ಒಕ್ಕೂಟವನ್ನು ಇದು ಸೂಚನೆ ಕೊಡುತ್ತೆ. ಮತ್ತು ಕಾರ್ತಿಕ ಮಾಸ ವಿಷ್ಣುವಿಗೆ ಸಮರ್ಪಿತವಾಗಿದ್ದರೂ ಕೂಡ ಈ ದಿನದಂದು ಶಿವನನ್ನು ಪೂಜಿಸೋದು ವಿಶೇಷವಾದ ಒಂದು ಮಹತ್ವವನ್ನು ಹೊಂದಿದೆ. ಈ ದಿನದಂದು ನೋಡ್ರಿ ಶಿವ ಮತ್ತು ವಿಷ್ಣು ಇಬ್ಬರನ್ನು ಕೂಡ ಶುದ್ಧ ಮನಸ್ಸಿನಿಂದ ಪೂಜೆಯನ್ನು ಮಾಡ್ತಾರೆ ಭಕ್ತರು. ಈ ಒಂದು ವೈಕುಂಠ ಚತುರ್ದಶಿಯ ಮಹತ್ವವನ್ನು ನೋಡೋದಾದರೆ ನೋಡ್ರಿ, ವೈಕುಂಠ ಚತುರ್ದಶಿ ದಿವಸ ಹರಿ ಮತ್ತು ಹರರ ಒಕ್ಕೂಟದ ಒಂದು ಸಂಕೇತವೆಂದು ಈ ದಿನ ಪರಿಗಣನೆಯನ್ನು ಮಾಡ್ತಾರೆ ನೋಡ್ರಿ. ಈ ದಿನ ಭಕ್ತರ ಉಪವಾಸ ವ್ರತವನ್ನು ಕೂಡ ಆಚರಣೆ ಮಾಡ್ತಾರೆ. ಮತ್ತು ಅದ್ರ ಜೊತೆಗೆ ಶಿವ ಮತ್ತು ವಿಷ್ಣುವನ್ನು ಪೂಜೆ ಮಾಡಿ ಶಿವ ಮತ್ತು ವಿಷ್ಣುವನ್ನು ಪೂಜೆ ಮಾಡೋದರ ಒಂದು ಮಹತ್ವ ಕೂಡ ವಿಶೇಷ ಅಂತಲೇ ಹೇಳ್ಬೋದು ನೋಡ್ರಿ. ವೈಕುಂಠ ಚತುರ್ದಶಿ ದಿನದಂದು ನಾವು ಶಿವ ಮತ್ತು ವಿಷ್ಣುವಿನ ಒಂದು ಶ್ರದ್ಧಾ ಭಕ್ತಿಯಿಂದ ಪೂಜಿಸುವ ಮೂಲಕ ಏನಪ್ಪ ಅಂದ್ರೆ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ತೀವಿ ಅನ್ನೋವಂಥ ಒಂದು ನಂಬಿಕೆ ನೋಡ್ರಿ. ಈ ವ್ರತ ವ್ಯಕ್ತಿಯ ಸಂಕಷ್ಟಗಳನ್ನು ಪರಿಹಾರ ಮಾಡುತ್ತೆ ಮತ್ತು ಹಂಗೆ ಜಾತಕದಲ್ಲಿನ ಎಲ್ಲ ರೀತಿಯ ದೋಷಗಳನ್ನು ಇದು ತೆಗೆದು ಹಾಕುತ್ತೆ ಅನ್ನೋವಂಥ ಒಂದು ನಂಬಿಕೆ ಐತೆ ನೋಡ್ರಿ. ವೈಕುಂಠ ಚತುರ್ದಶಿ ನೋಡ್ರಿ ಈ ವರ್ಷ ಯಾವಾಗ ಮತ್ತು ಅದರ ಒಂದು ಪೂಜೆ ಯಾವ ಥರ ಮಾಡೋದು ಅಂತ ನೋಡೋಣ. ವೈಕುಂಠ ಚತುರ್ದಶಿ ದಿನದಂದು ನೋಡ್ರಿ ಬೆಳಗ್ಗೆ ಬೇಗ ಎದ್ದು ಶುದ್ಧರಾಗಿ ಆ ನಂತರ ಮಡಿ ಬಟ್ಟೆಯನ್ನು ಧರಿಸಿ ನಾವು ದೇವರ ಮನೆಯನ್ನು ಸ್ವಚ್ಛಗೊಳಿಸಿ ಪೂಜೆ ಮಾಡುವ ಸ್ಥಳದಲ್ಲಿ ಸ್ವಲ್ಪ ಗಂಗಾಜಲವನ್ನು ಸಿಂಪಡಿಸ್ಬೇಕು ನೋಡ್ರಿ. ಆ ನಂತರ ಪೂಜೆ ಮಾಡುವ ಸ್ಥಳದಲ್ಲಿ ಮರದ ಪೀಠ ಇಟ್ಟು ಅದರ ಮೇಲೆ ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನು ಹಾಕಿ ಆ ಒಂದು ಪೀಠದ ಮೇಲೆ ಹರಿಹರರ ಫೋಟೋ ಇಟ್ಟು ಪೂಜೆ ಮಾಡ್ಬೋದು, ಅಥವಾ ವಿಗ್ರಹ ಇದ್ದರೆ ವಿಗ್ರಹವನ್ನು ಇಡ್ರಿ, ಪೂಜೆಯನ್ನು ಮಾಡ್ಬೋದು ನೋಡಿರಿ. ಈ ಮೂರ್ತಿಯನ್ನು ಇಟ್ಟಾದ ನಂತರ ದೇವರ ಮುಂದೆ ದೀಪವನ್ನು ಹಚ್ಚಿ ಇಡಬೇಕು. ತುಪ್ಪದ ದೀಪ ಆಗಿರಲಿ ಅಥವಾ ಎಣ್ಣೆಯ ದೀಪ ಯಾವುದಾದ್ರೂ ಸರಿ. ಆ ನಂತರ ನೀವು ಉಪವಾಸ ಮಾಡೋದಾಗಿತ್ತಪ್ಪ ಅಂದ್ರೆ ಆವಾಗ ನೀವು ಪ್ರತಿಜ್ಞೆಯನ್ನು ಮಾಡಿಕೊಂಡು ಮೊದಲು ವಿಷ್ಣುವಿಗೆ ಕಮಲದ ಹೂವನ್ನು ಮತ್ತು ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಬೇಕು ನೋಡಿರಿ. ಆ ನಂತರ ಓಂ ಶ್ರೀ ವಿಷ್ಣುವೇ ಚ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಎನ್ನುವಂಥ ಒಂದು ವಿಷ್ಣುವಿನ ಮಂತ್ರವನ್ನು ಕನಿಷ್ಠ ಅಂದ್ರೂ ನೂರ ಎಂಟು ಬಾರಿ ಪಠಣೆಯನ್ನು ಮಾಡೋದಲ್ಲದೆ ಓಂ ನಮಃ ಶಿವಾಯ ಅನ್ನುವಂಥ ಒಂದು ಮಂತ್ರವನ್ನು ಕೂಡ ಪಠಣೆಯನ್ನು ಮಾಡಬೇಕು. ಯಾಕಪ್ಪ ಅಂತಂದರೆ ಶಿವ ಮತ್ತು ವಿಷ್ಣುವಿನ ಆರಾಧನೆಯನ್ನು ಮಾಡ್ತಾ ಇರೋದ್ರಿಂದ. ನಂತರ ವೈಕುಂಠ ಚತುರ್ದಶಿ ವ್ರತಕಥೆಯನ್ನು ಪಠಣೆ ಮಾಡಿ ಆ ನಂತರ ವಿಷ್ಣು ಮತ್ತು ಶಿವನಿಗೆ ಆರತಿಯನ್ನು ಮಾಡುವಂಥದ್ದು ನೋಡಿರಿ. ಅಂತಿಮವಾಗಿ ಪೂಜೆಯಲ್ಲಿ ಏನಾದರೂ ತಿಳಿಯದೆ ಏನಾದರೂ ತಪ್ಪುಗಳನ್ನು ಮಾಡಿದರೆ ಕ್ಷಮೆಯನ್ನು ಕೇಳಿ ದೇವರಿಗೆ ಧೂಪ ದೀಪ ಮತ್ತು ಶ್ರೀಗಂಧ, ಹಸುವಿನ ಹಾಲು ಈ ಥರ ಏನಾದರೂ ಮನೆಯಲ್ಲಿ ಮಾಡಿರುವಂತಹ ಪದಾರ್ಥಗಳಿಂದ, ಸಕ್ಕರೆ ಮಿಠಾಯಿಗಳಿಂದ ಕೂಡ ಅಭಿಷೇಕವನ್ನು ಕೂಡ ಮಾಡುವಂಥದ್ದು ಮುಖ್ಯ ನೋಡಿರಿ. ಸಾಧ್ಯವಾದರೆ ಶ್ರೀಮದ್ ಭಗವದ್ಗೀತೆಯನ್ನು ಪಠಿಸ್ಬೋದು, ಮತ್ತು ಇಲ್ಲಪ್ಪ ಅಂದರೆ ಶಿವನ ಮಂತ್ರ, ವಿಷ್ಣುವಿನ ಮಂತ್ರವನ್ನು ನೀವು ಪಠಣೆಯನ್ನು ಮಾಡ್ಕೋಬೋದು ನೋಡಿರಿ. ಆಮೇಲೆ ನೀವು ಏನು ನೈವೇದ್ಯವನ್ನು ಮಾಡಿರ್ತೀರ ಅದನ್ನು ಅರ್ಪಿಸುವಂಥದ್ದು ಇದು ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು ಇದರಿಂದ ನಮ್ಗೆ. ಮತ್ತು ಈ ಒಂದು ವೈಕುಂಠ ಚತುರ್ದಶಿ ಮಂತ್ರಗಳು ನೋಡೋದಾತಪ್ಪ ಅಂದ್ರೆ ಓಂ ರೀಂ ಓಂ ಹರಿಣಾಕ್ಷಾಯ ನಮಃ ಶಿವಾಯ ಅಂತ ಒಂದು, ಮತ್ತು ಓಂ ನಮೋ ಭಗವತೆ ನಾರಾಯಣಾಯ, ಓಂ ನಮಃ ಶಿವಾಯ, ಇವು ಮೂರು ಮಂತ್ರಗಳನ್ನು ನೋಡ್ರಿ. ಮತ್ತು ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದಂ ಭವಾನಿ ಸಹಿತಂ ನಮಾಮಿ ಓಂ ರೋಂ ವಿಷ್ಣವೇ ನಮಃ ಓಂ ವಿಷ್ಣುವೇ ನಮಃ ಅಂತ ಮಂತ್ರಗಳನ್ನು ಕೂಡ ಪಠಿಸ್ಬೋದು ನೋಡಿರಿ. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಮಂತ್ರಗಳನ್ನು. ವೈಕುಂಠ ಚತುರ್ದಶಿ ವ್ರತಕಥೆ ನೋಡಿರಿ. ವ್ರತಕಥೆಯನ್ನು ನೋಡೋದಾತಪ್ಪ ಅಂದ್ರೆ ಒಮ್ಮೆ ಏನಂದ್ರೆ ನಾರದರು ಭೂಮಿಯ ಮೇಲೆ ಸಂಚಾರವನ್ನು ಮುಗಿಸಿ ವೈಕುಂಠಧಾಮಕ್ಕೆ ಭೇಟಿಯನ್ನು ನೀಡ್ತಾರೆ. ಅಲ್ಲಿ ಏನಪ್ಪ ಅಂದ್ರೆ ವಿಷ್ಣು ಅವರನ್ನು ಗೌರವದಿಂದ ಮತ್ತು ಸಂತೋಷದಿಂದ ಸ್ವಾಗತಿಸಿ ಆಮೇಲೆ ಭೇಟಿಗೆ ಕಾರಣವನ್ನು ಕೇಳ್ತಾನಂತ. ಆಗ ನೋಡ್ರಿ ನಾರದರು ಹೇಳ್ತಾರಂತ, ನೀವು ನಾವೇನಪ್ಪ ಅಂದ್ರೆ ನಿಮ್ಮನ್ನು ಕರುಣೆಯ ಭಂಡಾರ ಅಂತಲೇ ಕರಿತೀವಿ. ಇದರ ಮೂಲಕ ಏನಂದ್ರೆ ನಿಮ್ಮ ಪ್ರೀತಿಯ ಭಕ್ತರು ಮಾತ್ರ ಮೋಕ್ಷವನ್ನು ಪಡೆಯಲು ಸಾಧ್ಯ ಆಗುತ್ತಾ ಅಂತಂದು ಹೇಳ್ತಾರೆ. ಅದಾದಮೇಲೆ ಸಾಮಾನ್ಯ ಪುರುಷರು ಮತ್ತು ಮಹಿಳೆಯರು ಇದರಿಂದ ವಂಚಿತರಾಗ್ತಾರೆ ಅಂತಂದು ಹೇಳ್ತಾರೆ ನೋಡ್ರಿ. ಮತ್ತು ಆಮೇಲೆ ಏನಂತಂದ್ರೆ ಅವ್ರು ನಾರದರು ನಿಮ್ಮ ಒಂದು ಭಕ್ತಿಯ ಮೂಲಕ ಮೋಕ್ಷವನ್ನು ಪಡೆಯಲು ಸರಳವಾದ ಒಂದು ಮಾರ್ಗವನ್ನು ತಿಳಿಸ್ರಿ ಅಂತಂದು ಹೇಳ್ತಾರೆ. ಆಗ ನಾರದರ ಒಂದು ಮಾತುಗಳನ್ನು ಕೇಳಿದಂತಹ ವಿಷ್ಣು ದೇವರು ನೋಡ್ರಿ ಆಗ ಹೇಳ್ತಾರಂತ, ಕಾರ್ತಿಕ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದಲ್ಲಿ ಬರುವ ಚತುರ್ದಶಿ ಎಂದು ಉಪವಾಸವನ್ನು ಆಚರಿಸುವಂಥ ಮತ್ತು ಭಕ್ತಿಯಿಂದ ನನ್ನನ್ನು ಪೂಜಿಸುವ ಜನರು ಏನಪ್ಪ ಅಂದ್ರೆ ಮೋಕ್ಷವನ್ನು ಪಡೆದುಕೊಳ್ತಾರೆ ಅನ್ನೋ ಒಂದು ಮಾತನ್ನು ಹೇಳ್ತಾರಂತೆ ನೋಡ್ರಿ. ಇದಿಷ್ಟು ಒಂದು ಸರಳವಾದ ಕತೆ ನೋಡ್ರಿ, ಈ ಒಂದು ವೈಕುಂಠ ಚತುರ್ದಶಿಯ ವ್ರತ ಕತೆ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ವೈಕುಂಠ ಚತುರ್ದಶಿಯ ಪೂಜಾ ಮುಹೂರ್ತ ಯಾವುದು ಅನ್ನೋದನ್ನು ನೋಡೋಣ. ವೈಕುಂಠ ಚತುರ್ದಶಿ ದಿನಾಂಕ ನೋಡ್ರಿ ನವಂಬರ್ ನಾಲ್ಕು ಮಂಗಳವಾರ ಇರುತ್ತೆ. ಈ ಒಂದು ನಾಳೆ ಈ ಒಂದು ಚತುರ್ದಶಿಯ ಕಾಲವನ್ನು ನೋಡೋಣ. ನವಂಬರ್ ನಾಲ್ಕನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ನವಂಬರ್ ಐದನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಚತುರ್ದಶಿ ತಿಥಿ ಪ್ರಾರಂಭ ನವಂಬರ್ ನಾಲ್ಕನೇ ತಾರೀಕು ಮುಂಜಾನೆ ಎರಡು ಗಂಟೆ ಪ್ರಾರಂಭ ಮತ್ತು ಚತುರ್ದಶಿ ತಿಥಿ ಮುಕ್ತಾಯ ನವಂಬರ್ ನಾಲ್ಕನೇ ತಾರೀಕು ರಾತ್ರಿ ಹತ್ತು ಗಂಟೆ ಮೂವತ್ತಾರು ನಿಮಿಷಕ್ಕೆ ಮುಕ್ತಾಯ ಆಗತ್ತೆ ನೋಡಿರಿ. ಇದಿಷ್ಟು ವೈಕುಂಠ ಚತುರ್ದಶಿಯ ಒಂದು ಟೈಮಿಂಗು. ಈ ಒಂದು ವೈಕುಂಠ ಚತುರ್ದಶಿಯ ಮಾಹಿತಿ ನೋಡಿರಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಮತ್ತು ಕಮೆಂಟ್ ಹಾಕಿರಿ. ಮುಂದಿನ ವಿಡಿಯೋದಲ್ಲಿ ಈ ದಿನ ಹಚ್ಚುವಂತಹ ಒಂದು ಬತ್ತಿ ಯಾವುದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಂತೆ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.